ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen CKM. Welcome back my YouTube channel. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದರೆ, ಇನ್ಮೇಲೆ Naveen CKM YouTube ಚಾನಲಲ್ಲಿ ನನ್ನ ಯಾವುದೇ ಥರ ವಿಡಿಯೋಗಳು ಬರಲ್ಲ. ಯಾಕೆ ಅಂತಂದರೆ Naveen CKM YouTube channel ಸ್ವಲ್ಪ ಪ್ರಾಬ್ಲಮ್ ಆಯಿತು. ಕೆಲವೊಂದು ಸ್ಟಾರ್ಟಿಂಗು ನನಗೆ ಗೊತ್ತಿಲ್ಲದರೆ ಸ್ವಲ್ಪ ಬೇರೆ ಬೇರೆ ವಿಡಿಯೋಗಳನ್ನ ಹಾಕಿದ್ದೆ. ಆ ವಿಡಿಯೋ ಹಾಕಿದ ಮೇಲೆ ನನ್ನ ಚಾನಲ್ ಪ್ರಾಬ್ಲಮ್ ಆಯಿತು. ಇವಾಗ ಮಾನಿಟೈಸೇಷನ್ ಆಗ್ತಾ ಇಲ್ಲ. ಹಾಗಾಗಿ ನಾನೊಂದು ಇವಾಗ ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ, CKM Naveen ಅಂತ ಹೇಳ್ಬಿಟ್ಟು. ಹಳೇದೇನಿದೆ Naveen CKM, ಈಗ ಹೊಸದೇನಿದೆ CKM Naveen. ಆ CKM ಅನ್ನೋದನ್ನ ಇವಾಗ ಸ್ಟಾರ್ಟಿಂಗಲ್ಲಿ ಹಾಕ್ಬಿಟ್ಟಿದ್ದೀನಿ. ಯಾರ್ಯಾರು ನನ್ನ ಹಳೆ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಿ ತನಕ ಆ ವಿಡಿಯೋಗಳನ್ನ ಯಾರ್ಯಾರು ನೋಡಿದ್ದೀರಾ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಇವಾಗ ನನ್ನ ಹೊಸ ಚಾನಲ್ಲು CKM Naveen ಅಂತ ಇದೆ. ಪ್ಲೀಸ್ ಎಲ್ಲ ಹೋಗ್ಬಿಟ್ಟು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ನನ್ನ ಹಳೆ ಚಾನಲಲ್ಲಿ ಏನೇನು ವೀಡಿಯೋಗಳು ಬರ್ತಾಯಿತ್ತು, ಈ ಮೋಟರ್ ವ್ಲಾಗಿಂಗ್ ಆಗಿರ್ಬೋದು, family video, family fun video ಆಗಿರ್ಬೋದು, ಎಕ್ಸ್ಪ್ಲೋರಿಂಗ್ ವಿಡಿಯೋಗಳಾಗಿರ್ಬೋದು, ಇನ್ನು ಎಲ್ಲ ನನ್ನ ಹೊಸ ಚಾನಲ್ಲು CKM Naveen YouTube ಚಾನಲಲ್ಲಿ ಸಿಗುತ್ತೆ ನಿಮಗೆ. ಹಾಗಾಗಿ ದಯವಿಟ್ಟು ಯಾರ್ಯಾರು ನನ್ನ ಹಳೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಎಲ್ಲ ಒಂದು ಸಲ ನನ್ನ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಏನೇ ವೀಡಿಯೋಗಳ್ನ ಹಾಕಿದ್ರೂ ಹೊಸ ಚಾನಲಲ್ಲೇ ಹಾಕ್ತೀನಿ, ಹಳೆ ಚಾನಲಲ್ಲಿ ನಾನು ಹಾಕೋದಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲ ನನ್ನ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಿಂದೆ ಯಾವ ಥರ ಸಪೋರ್ಟ್ ಮಾಡಿದ್ರಿ ಅದೇ ಥರ ಸಪೋರ್ಟ್ ಮಾಡಿ. ನೋಡಿ, ಇದು ನನ್ನ ಹೊಸ ಚಾನಲ್ಲು CKM Naveen ಅಂತ ಹೇಳ್ಬಿಟ್ಟು. ನನ್ನ DP, ನನ್ನ ಫೋಟೋ ಏನಿದೆ ಈ ಥರ ಕಾಣಿಸುತ್ತೆ. ನಾನು ಮತ್ತು ನನ್ನ ಗಾಡಿ ಇದೆ ನೋಡಿ, ಈ ಥರ ಕಾಣಿಸುತ್ತೆ. ಇದು ನನ್ನ ಹೊಸ ಚಾನಲ್ಲು CKM Naveen ಅಂತ ಹೇಳ್ಬಿಟ್ಟು. ನನ್ನ ಹಳೆ ಚಾನಲಲ್ಲಿ ಕೆಲವೊಂದು ವೀಡಿಯೋಗಳ್ನ ಹಾಕಿದ್ದೆ. ನನಗೆ ಸ್ಟಾರ್ಟಿಂಗು ಯೂಟ್ಯೂಬ್ ಬಗ್ಗೆ ಅಷ್ಟಕ್ಕೊಂದು ಗೊತ್ತಿರಲಿಲ್ಲ. ಕೆಲವೊಂದು ವೀಡಿಯೋಗಳ್ನ ಅಪ್ಲೋಡ್ ಮಾಡಿಬಿಟ್ಟೆ. ಅದು ಇವಾಗ ಮಾನಿಟೈಸೇಷನ್ ಆಗೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ನಾನು ಎಷ್ಟೇ ವೀಡಿಯೋಗಳ್ನ ಹಾಕಿದ್ರೂ ವ್ಯೂಸ್ ಬರ್ತಾಯಿಲ್ಲ. ಹಾಗಾಗಿ ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಯಾರ್ಯಾರು ನನ್ನ ಹಳೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ, ಪ್ಲೀಸ್ ಎಲ್ಲ ನನ್ನ ಹೊಸ ಚಾನಲ್ CKM Naveen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಏನೇ ಹೊಸ ವೀಡಿಯೋಗಳು ಬಂದ್ರೂ ನನ್ನ ಹೊಸ ಚಾನಲಲ್ಲಿ CKM Naveen YouTube ಚಾನಲಲ್ಲಿ ಬರುತ್ತೆ. ಪ್ಲೀಸ್ ಎಲ್ಲ ಇನ್ನೊಂದು ಸಲ ದಯವಿಟ್ಟು ನನ್ನ CKM Naveen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Okay, bye friends.